Hi guys, welcome to my YouTube channel. ನಾವಿವಾಗ ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಗಾಯ್ಸ್, ಉದ್ದಮ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿವಸ ಆಯಿತು ವಿಡಿಯೋ ಹಾಕಿ, ಆದ್ದರಿಂದ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತಿದ್ವಿ. ಹಂಗೆ ವಿಡಿಯೋ ಮಾಡೋಣ, ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡೆ ಗಾಯ್ಸ್. ನಾನು ಮತ್ತು ನನ್ನ ಫ್ರೆಂಡ್ಸ್ ಹೋಗ್ತಾ ಇದ್ದೀವಿ. ಮತ್ತು ಈ ದೇವಸ್ಥಾನ ಎಲ್ಲಿದೆ ಅಂದರೆ ಗಾಯ್ಸ್, ಉದ್ದಾಂಜನೇಯ ದೇವಸ್ಥಾನ ಇರೋದು ಬಂದ್ಬಿಟ್ಟು ಭದ್ರಾವತಿ ತಾಲೂಕಿನ ಗಂಗೂರು ಗ್ರಾಮದಲ್ಲಿದೆ. ಹಾಗೆ ಈ ದೇವಸ್ಥಾನದ ಬಗ್ಗೆ ಸುಮಾರು ಪುರಾಣ ಕಥೆಗಳಿದೆ ಅಂತೆ. ಬನ್ನಿ ಗಾಯ್ಸ್, ತಿಳ್ಕೊಳ್ಳೋಣ ಇದ್ರ ಬಗ್ಗೆ ಏನು ಅಂತ ದೇವಸ್ಥಾನದ ಹತ್ರ ಹೋಗಿ. ಮತ್ತು ಗಾಯ್ಸ್, ಉದ್ದಾಂಜನೇಯ ದೇವಸ್ಥಾನ ಇರೋದು ಬಂದ್ಬಿಟ್ಟು ಕಾಡಲ್ಲಿ ಗಾಯ್ಸ್. ಅದ್ರ ಸುತ್ತ ಯಾವುದೂ ಗ್ರಾಮಗಳಿಲ್ಲ, ಅಂದರೆ ಹತ್ರದಲ್ಲಿ ಯಾವುದೂ ಊರಿಲ್ಲ. ಸೊ ಒಂದು 2-3 ಕಿಲೋಮೀಟ್ರ್ ದೂರದಲ್ಲಿದೆ ಊರುಗಳೆಲ್ಲ. ದೇವಸ್ಥಾನ ಇರೋದು ಬಂದ್ಬಿಟ್ಟು ಮಧ್ಯ ಕಾಡಿನಲ್ಲಿದೆ. ರೂಟ್ ಕೂಡ ಅಷ್ಟೇ, ಫುಲ್ ಕಾಡೆ. ಮತ್ತು ಈ ರೂಟಲ್ಲಿ ಇನ್ನೊಂದು ದೇವಸ್ಥಾನ ಕೂಡ ಇದೆ, ಕೆಂಚಮ್ಮನ ಗುಡ್ಡ ಅಂತ ಹೇಳ್ಬಿಟ್ಟು. ದೇವಸ್ಥಾನ ಬಂತು ಗಾಯ್ಸ್, ಇದೇ ದೇವಸ್ಥಾನ ಅನಿಸುತ್ತೆ. ಇದೇ ಉದ್ದಾಂಜನೇಯ ದೇವಸ್ಥಾನ ಗಾಯ್ಸ್, ಉದ್ದಾಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲೇ ಹಾಕಿದ್ದಾರೆ ನೋಡಿ ಗಾಯ್ಸ್, ಗಂಗೂರು, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ ಅಂತೆ. ನಾವು ಬಂದಿರೋ ಸ್ಯಾಟರ್ಡೆ ಗಾಯ್ಸ್, ಬಟ್ ನಾವು ಬೆಳಗ್ಗೆನೇ ಬಂದಿರೋದ್ರಿಂದ ಜನಗಳು ಜಾಸ್ತಿ ಇಲ್ಲ. ಮಧ್ಯಾಹ್ನ ಆಗ್ತಾ ಆಗ್ತಾ ಜನಗಳು ಜಾಸ್ತಿ ಬರ್ತಾರೆ ಅನಿಸುತ್ತೆ. ನಾವು ಹೀಗೆ ಹೋಗಿ ಕಾಲು ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಹೋಗೋಣ. ಮತ್ತು ಗಾಯ್ಸ್, ಉದ್ದಾಂಜನೇಯ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಸುಮಾರು 800 ವರ್ಷಗಳ ಇತಿಹಾಸ ಇದೆ ಅಂತೆ. ಇಲ್ಲಿ ಫುಲ್ ಲೈನ್ಗಳೆಲ್ಲ ಕಾಣಿಸ್ತಿದಿಲ್ಲ ಗಾಯ್ಸ್, ಬ್ಯಾರಿಕೇಡ್ ಥರ. ಇದು ಫುಲ್ ರಶ್ ಆದರೆ ಇದ್ರ ಮೂಲಕ ಹೋಗ್ಬೇಕಾಗತ್ತೆ. ಇವಾಗ ರಶ್ ಇಲ್ಲದೆ ಇರೋದ್ರಿಂದ ಒಂದೇ ಸ್ಟ್ರೈಟ್ ಲೈನಲ್ಲಿ ಬಿಡ್ತಾ ಇದ್ದಾರೆ ಎಲ್ಲರನ್ನೂ. ನಾವು ಹೋದಾಗ ಜನ ಕೂಡ ಯಾರೂ ಇದ್ದಿಲ್ಲ. ಈ ಕಡೆ ಊಟದ ಹಾಲಿರೋದು ಗಾಯ್ಸ್, ಈ ಕಡೆ ದೇವಸ್ಥಾನ, ಈ ಕಡೆ ಊಟದ ಹಾಲು. ಪ್ರತಿನಿತ್ಯ ಊಟದ ವ್ಯವಸ್ಥೆ ಇರುತ್ತೆ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಸ್ಯಾಟರ್ಡೆ ಅಂತೂ ಇದ್ದೇ ಇರುತ್ತೆ ಗಾಯ್ಸ್ ಊಟ.
ನಾವು ಬೆಳಗ್ಗೆನೇ ಹೋಗಿರೋದ್ರಿಂದ ಮಾರ್ನಿಂಗ್ ಟಿಫನ್ ಗಿಫನ್ ಏನೂ ಇರಲ್ಲ, ಊಟ ಮಧ್ಯಾಹ್ನ ಇರುತ್ತೆ ಗಾಯ್ಸ್, ಪ್ರಸಾದ. ನೋಡಿ, ಫುಲ್ಲು ಸುತ್ತ ಫಾರೆಸ್ಟೇ ಇದೆ, ಸೌದೆಗಳು. ಸ್ಯಾಟರ್ಡೇ ಆದರೆ ಫುಲ್ ರಶ್ ಇರುತ್ತೆ ಗಾಯ್ಸ್. ಮಧ್ಯಾಹ್ನದ ಮೇಲೆ ಇನ್ನೂ ರಶ್ ಇರುತ್ತೆ. ನಾವು ಬಂದಿರೋದು ಬೆಳಗ್ಗೆ ಒಂದು 9:30 ಆಗಿರೋದ್ರಿಂದ ಜನಗಳು ಅಷ್ಟಿಲ್ಲ. ಬನ್ನಿ ಗಾಯ್ಸ್, ದೇವರ ದರ್ಶನ ಮಾಡೋಣ. ಮತ್ತು ದೇವಸ್ಥಾನ ಅಂತೂ ತುಂಬ ವಿಶಾಲವಾಗಿದೆ ಗಾಯ್ಸ್. ಈ ದೇವ್ರು ಬಂದ್ಬಿಟ್ಟು ಗಾಯ್ಸ್ ಬೃಹತ್ ದೊಡ್ಡದಾದ ಒಂದು ಬಂಡೆ ಕಲ್ಲಲ್ಲಿ ಉದ್ಭವ ಆಗಿರೋದು. ಮತ್ತು ಇದು ವರ್ಷದಿಂದ ವರ್ಷಕ್ಕೆ ಬೆಳೀತಾ ಹೋಗುತ್ತೆ ಅಂತಾರೆ ಗಾಯ್ಸ್. ಸ್ಟಾರ್ಟಿಂಗಲ್ಲಿ 6 ಅಡಿ ಏನೋ ಇತ್ತು ಅಂದರು, ಮತ್ತು 8 ಅಡಿ ಅಂದರು, ಇವಾಗ 12 ಅಡಿ ಅಂತ ಹೇಳ್ತಾರೆ ಗಾಯ್ಸ್. ಅಂದರೆ ಆ ಕಲ್ಲು ಬೆಳೀತಾ ಇದೆ ಅಂತಾರೆ, ದೇವರು ಬೆಳೀತಾ ಇರೋದು. ನೋಡಿ ಗಾಯ್ಸ್, ಎಷ್ಟಿದೆ, ಎಷ್ಟು ಹೈಟ್ ಇದೆ. ಸ್ಯಾಟರ್ಡೇ ಆಗಿರೋದ್ರಿಂದ ಫುಲ್ಲು ಅಲಂಕಾರ ಮಾಡಿದ್ದಾರೆ ದೇವರಿಗೆ. ತುಂಬ ಹೊತ್ತು ವೀಡಿಯೋ ಮಾಡೋಕ್ಕಾಗಲ್ಲ ಗಾಯ್ಸ್, ಒಳಗಡೆ ಬೋರ್ಡ್ ಹಾಕಿದ್ದಾರೆ ಫೋಟೋ ಮತ್ತು ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ಬೇಗ ಬಂದುಬಿಟ್ವಿ. ಈ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದು ಗಾಯ್ಸ್ ವ್ಯಾಸತೀರ್ಥರು ಅಂತ ಹೇಳ್ತಾರೆ. ಈ ಬಂಡೆನೂ ದೇವ್ರಿಗೆ ಸೇರಿದೆ ಗಾಯ್ಸ್. ಅಂದರೆ ಅದು ದೊಡ್ಡ ಬಂಡೆಲೇ ಆಗಿರೋದು ದೇವರು. ಇದು ಈ ಕಡೆ ಹೊರಗಡೆ ಇರೋ ಬಂಡೆ. ಈ ಬಂಡೆ ಮೇಲೆ ಕಾಯಿನ್ಗಳನ್ನ ನಿಲ್ಲಿಸ್ತಾರೆ ಗಾಯ್ಸ್. ಅದು ನಿಂತ್ಕೊಂಡ್ರೆ ಸುಮಾರು ಜನ ಕಾಯಿನ್ಗಳನ್ನೆಲ್ಲ ನಿಲ್ಲಿಸಿದ್ದಾರೆ. ನನ್ನ ಫ್ರೆಂಡ್ಸ್ ಕೂಡ ನಿಲ್ಲಿಸ್ತಾ ಇದ್ದಾರೆ. ಬೀಳಬಾರ್ದು, ಸಂದಿಲಿಟ್ರೆ ನಿಂತ್ಕೊಳ್ಳುತ್ತೆ, ಕಲ್ಲು ಮೇಲಿಟ್ಟು ನಿಲ್ಲಿಸ್ಬೇಕು. ಟ್ರೈ ಮಾಡ್ತಿದ್ದಾರೆ ನಿಲ್ಸೋಕ್ಕೆ, ನಿಂತ್ಕೊಂತು. ಒಂದೇ ಕಲ್ಲು ಗಾಯ್ಸ್ ದೇವರು ಮತ್ತು ಈ ಕಡೆ ಇರೋ ಕಲ್ಲು ಅದು ಎಲ್ಲ ಒಂದೇ ಕಲ್ಲಲ್ಲಿ ಮಾಡಿರೋದು, ಒಂದೇ ಬಂಡೆಯಲ್ಲಿ ಮಾಡಿರೋದು ಗಾಯ್ಸ್ ದೇವಸ್ಥಾನನ. ಕಾರ್ಯಾಲಯ ಅಂತೆ. ನಿತ್ಯ ಅಂದರೆ ಪ್ರತಿನಿತ್ಯ ಅನ್ನದಾಸೋಹ ಇರುತ್ತದಂತೆ ಗಾಯ್ಸ್. ದಾನ ಮಾಡೋರು ಮತ್ತು ಅಕ್ಕಿ ಇಕ್ಕಿ ಕೊಡೋರು ಇಲ್ಲಿ ಕೊಡ್ಬೋದು ಗಾಯ್ಸ್. ದೇಣಿಗೆ ಏನಾದ್ರು ನೀಡಿದ್ರೆ ಗಾಯ್ಸ್, ಮುಂದೆ ಬೋರ್ಡಲ್ಲಿ ನಂಬರೆಲ್ಲ ಹಾಕಿದ್ದಾರೆ, ಅಕೌಂಟ್ ನಂಬರೆಲ್ಲ. ಅಕೌಂಟಿಗೆ ಅಮೌಂಟ್ ಹಾಕೋದಾಗಲಿ ಏನೇ ಒಂದು ಮಾಡೋದಾಗಲಿ ಅದರಿಂದ ಮಾಡ್ಬೋದು. ಮತ್ತು ಮಂಗಗಳು ತುಂಬ ಇದೆ ಗಾಯ್ಸ್ ಇಲ್ಲಿ ನೋಡಿ, ಸುಮಾರು ಮಂಗಗಳಿದೆ. ಇಲ್ಲಿದೆ ನೋಡಿ ಅಕೌಂಟ್ ನಂಬರು. ದೇಣಿಗೆ ನೀಡುವ ಭಕ್ತಾದಿಗಳು ಕೆಳಕಂಡ ಬ್ಯಾಂಕಿನ ಖಾತೆಗೆ ಜಮಾ ಮಾಡತಕ್ಕದ್ದು.
Dinesh ವ್ಲಾಗಿಗೆ like, comment, share ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಇದು ಫಾದರ್ ಅವರೇ.
ಅವ್ರು ಗುರುಜಿ ಅವರ ಗುರುಜಿ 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 ಅವ್ರ ಇಂಟರ್ವ್ಯೂ ಇಂಟರ್ವ್ಯೂ ಗುರುಜಿ ಅವ್ರ ಹೇಳ್ದು.
ನೋಡಿ ಗಾಯ್ಸ್, ಕ್ಯಾಮ್ರಾಕ್ಕೆ ಕೂಡ ಬೇಲಿ ಹಾಕಿದ್ದಾರೆ. ಏನಕ್ಕೆ ಅಂದರೆ ಮಂಗಗಳು ಏನಾದರೂ ಮಾಡಿಬಿಡುತ್ತೆ ಅಂತ ಹಾಕಿರ್ಬೋದು ಗಾಯ್ಸ್. ಹೀಗೆ ಕೆಳಗಡೆ ಹೋದರೆ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ಮಧ್ಯಾಹ್ನಕ್ಕೆ ರೆಡಿಯಾಗಿರುತ್ತೆ ಗಾಯ್ಸ್ ಊಟ. ಒಳಗಡೆ ಬಿಡಲ್ಲ ಅನಿಸುತ್ತೆ ಗಾಯ್ಸ್ ನೋಡೋಕ್ಕೆ, ಮಧ್ಯಾಹ್ನದ ಮೇಲೆ ಬಿಡ್ತಾರೆ. ಅಷ್ಟೇ ಗಾಯ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.